ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಯಾರಿಗೆ ಹೈ BP ಇದೆ, ಯಾರಿಗೆ ಲೋ BP ಇದೆ, ಈ ವಿಡಿಯೋವನ್ನ ಅವರೆಲ್ಲರಿಗೂ ಶೇರ್ ಮಾಡಿ. ಯಾಕೆ ಅಂದ್ರೆ ಈ ವಿಡಿಯೋಯಿಂದ ನಿಮ್ಮ BP 100% ನಿಯಂತ್ರಣಕ್ಕೆ ಬರುತ್ತೆ. ಯಾವುದರಿಂದ? ನಾನು ತಿಳಿಸುವಂತಹ ಈ ಮುದ್ರೆಯಿಂದ. ಈ ಒಂದೇ ಒಂದು ಮುದ್ರೆಯನ್ನ ನೀವು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಹೈ BP ಇದ್ರೂ ಕೂಡ ನಾರ್ಮಲ್ ರೇಂಜಿಗೆ ಬರುತ್ತೆ, ಲೋ BP ಇದ್ರೂ ಕೂಡ ನಾರ್ಮಲ್ ರೇಂಜಿಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಈ ಒಂದು ಮುದ್ರೆ ನಮ್ಮ ಮಾನಸಿಕ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು, ನಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. BP high ಆದ್ರೂ ಪ್ರಾಬ್ಲಮ್ಮೇ, BP low ಆದ್ರೂ ಪ್ರಾಬ್ಲಮ್ಮೇ, ಅದೆಲ್ರಿಗೂ ಗೊತ್ತು. ಅದರಿಂದ ನಾವು ನಮ್ಮ ಒಂದು BPಯನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕಾಗತ್ತೆ. BPಯಲ್ಲಿ ಏನಾದ್ರೂ ವ್ಯತ್ಯಾಸಗಳು ನಿಮ್ಗಿದ್ರೆ ಈ ಮುದ್ರೆಯನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ. ತುಂಬಾನೇ ಸಿಂಪಲ್ ಆಗಿದೆ. ಯಾವ ಮುದ್ರೆ? ವ್ಯಾನ ಮುದ್ರೆ. ಹೌದು ನೋಡಿ, ನಿಮ್ಮ ಹೆಬ್ಬೆರಳಿಗೆ ತೋರ್ಬೆರಳು ಮತ್ತೆ ಮಧ್ಯದ ಬೆರಳನ್ನ ಈ ರೀತಿ ಜಾಯಿನ್ ಮಾಡಬೇಕು. ತುಂಬಾ ಪ್ರೆಸ್ ಮಾಡಬಾರ್ದು, ಜಸ್ಟ್ ಹೀಗೆ ಟಚ್ ಮಾಡಬೇಕು. ಈ ಉಗುರುಗಳನ್ನ ಈ ರೀತಿ ಜಾಯಿನ್ ಮಾಡೋದಲ್ಲ, ಈ ರೀತಿ ಟಚ್ ಮಾಡಬೇಕು. ಮೂರು ಬೆರಳುಗಳನ್ನ ಈ ರೀತಿ ಆರಾಮಾಗಿ ಹೀಗೆ ಇಟ್ಕೊಂಡು ನಿಮ್ಮ ತೊಡೆಗಳ ಮೇಲೆ ಕೈ ಇಟ್ಕೊಂಡು ಆರಾಮಾಗಿ ನೀವು ಕಣ್ಣನ್ನ ಮುಚ್ಕೊಂಡು ಪ್ರಾಣಾಯಾಮ ಮಾಡ್ತಾ ಧ್ಯಾನ ಮಾಡ್ತಾ ಕೂಡ ಈ ಮುದ್ರೆಯನ್ನ ಅಭ್ಯಾಸ ಮಾಡ್ಬೋದು. ಅಥವಾ TV ನೋಡ್ತಾ, ಟ್ರಾವೆಲ್ ಮಾಡ್ತಾ, ವಾಕ್ ಮಾಡ್ತಾ ಕೂಡ ಮಾಡಬಹುದು, ಏನು ಸಮಸ್ಯೆ ಇಲ್ಲ. ದಿನಕ್ಕೆ 45 ನಿಮಿಷ ಮಾಡಬೇಕು. ಒಂದೇ ಸಲ 45 ನಿಮಿಷ ಮಾಡೋದಕ್ಕಾಗತ್ತಾ? ಇಲ್ಲ. ಅದಕ್ಕೆ 15 15 15 ನಿಮಿಷ ಮೂರು ಭಾಗವನ್ನ ಮಾಡಿಕೊಂಡು ನೀವು ದಿನಕ್ಕೆ 3 ಸಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಊಟಕ್ಕಿಂತ ಮುಂಚೆ ಮಾಡಿ, ಅದು ಊಟ ಆಗಿ 1 ಅವರ್ ಆ ಥರ ಆಗಿದ್ರೆ ಆಮೇಲೆ ಪ್ರಾಕ್ಟೀಸ್ ಮಾಡಿ. ಮಲ್ಗೋದಕ್ಕಿಂತ ಮುಂಚೆ ಕೂಡ ಪ್ರಾಕ್ಟೀಸ್ ಮಾಡಿ ಮಲಗಬಹುದು. ಯಾವುದೇ ಮುದ್ರೆಯನ್ನ ಮಾಡಿ ಮುಗಿಸಿದ ನಂತರ ಪ್ರಾಣ ಮುದ್ರೆಯನ್ನ ಮಾಡಿದ್ರೆ 100% ರಿಸಲ್ಟ್ ಸಿಗುತ್ತೆ. ನೋಡಿ, ಪ್ರಾಣ ಮುದ್ರೆ ಹೀಗೆ ನಿಮ್ಮ ಹೆಬ್ಬೆರಳಿಗೆ ಕಿರುಬೆರಳು ಮತ್ತೆ ಉಂಗುರದ ಬೆರಳು. ವ್ಯಾನ ಮುದ್ರೆಯನ್ನ 15 ನಿಮಿಷ ಮಾಡ್ತೀರಿ ಅಲ್ವಾ, ಆಮೇಲೆ ನಂತರ ನೀವು 3ರಿಂದ 5 ನಿಮಿಷ ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ 100% ರಿಸಲ್ಟ್ ಸಿಗುತ್ತೆ. ಜೊತೆಗೆ ಪ್ರಾಣ ಮುದ್ರೆ ಸಾಕಷ್ಟು ಪ್ರಯೋಜನಗಳನ್ನ ಕೊಡುತ್ತೆ. ನಿಶಕ್ತಿ ಕಡಿಮೆ ಮಾಡುತ್ತೆ, ತುಂಬಾ ಸುಸ್ತು ಪಡ್ತಿರ್ತಾರೆ ಅದನ್ನೆಲ್ಲ ನಿವಾರಣೆ ಮಾಡುತ್ತೆ. ಜೊತೆಗೆ ನಮ್ಮ ದೇಹಕ್ಕೆ ಒಂದು ಚೈತನ್ಯವನ್ನ ಕೊಡುತ್ತೆ. ಅದು ಬಿಟ್ಟು ಸಾಕಷ್ಟು ಪ್ರಯೋಜನಗಳನ್ನ ಪ್ರಾಣ ಮುದ್ರೆ ನಮ್ಗೆ ಕೊಡುತ್ತೆ. ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಮತ್ತೆ ನಮ್ಮ ಹೊಟ್ಟೆಯ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ನಮ್ಮ ಸ್ಕಿನ್ನಿಗೆ, ಹೇರಿಗೆ ಎಲ್ಲದಕ್ಕೂ ಪ್ರಾಣ ಮುದ್ರೆ ತುಂಬಾನೇ ಸಹಕಾರಿ. ಉಸಿರಾಟದ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೂ ಪ್ರಾಣ ಮುದ್ರೆ ಸಹಾಯ ಮಾಡುತ್ತೆ. ಅದರಿಂದ ನೀವು ವ್ಯಾನ ಮುದ್ರೆಯನ್ನ 15 ನಿಮಿಷ ಮಾಡಿದ ನಂತರ 3 ನಿಮಿಷ ಅಥವಾ 5 ನಿಮಿಷ ಪ್ರಾಣ ಮುದ್ರೆಯನ್ನ ಕಂಪಲ್ಸರಿ ಮಾಡಲೇಬೇಕು. ಯಾವುದೇ ಮುದ್ರೆಯನ್ನ ಮಾಡಿದ ನಂತರ ಪ್ರಾಣ ಮುದ್ರೆಯನ್ನ ಮಾಡಿದ್ರೆ ಮಾತ್ರ ನಿಮ್ಗೆ ಏನು ಅದರಿಂದ ಮೊದಲು ಏನ್ ಮುದ್ರೆ ಮಾಡಿರ್ತೀವಿ ಅದರಿಂದ ಸಿಗಬಹುದಾದಂತಹ 100% ರಿಸಲ್ಟು ಸಿಗತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ BPಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಈ ಮುದ್ರೆಗಳನ್ನ ನೀವು ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗತ್ತೆ. ಹಾಗೆ ನನ್ನ ಚಾನಲಲ್ಲಿ ಈಗಾಗಲೇ ಸಾಕಷ್ಟು ಮುದ್ರೆಗಳ ಬಗ್ಗೆ ವಿಡಿಯೋಗಳನ್ನ ಹಾಕಿದ್ದೀನಿ. ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ನನ್ನ ಚಾನಲಲ್ಲಿ ಸಾಕಷ್ಟು ಉತ್ತಮವಾದ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದು ಇನ್ನೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿಲ್ಲ ಅಂದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.